ನಮಸ್ಕಾರ ವೀಕ್ಷಕರೇ, ನಮ್ಮ CHALLAKERE ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ಸಾರ್ವಜನಿಕರನ್ನ ಸುಖ ಸುಮ್ಮನೆ ಕಚೇರಿಗೆ ಅಲೆದಾಡಿಸುವ ಸಿಬ್ಬಂದಿಗಳ ದುರ್ವರ್ತನೆ ಸಾರ್ವಜನಿಕ ವಲಯದಲ್ಲಿ ದಟ್ಟವಾಗಿ ಕೇಳಿಬಂದಿದೆ. ಅಧಿಕಾರಿಗಳಿಗೆ ಇದೇ ಕೊನೆಯ ವಾರ್ನಿಂಗ್, ಎಚ್ಚರಿಕೆಯಿಂದ ಕರ್ತವ್ಯ ನಿರ್ವಹಿಸಿ ಎಂದು ಶಾಸಕ ಟಿ ರಘುಮೂರ್ತಿ ಕಿಡಿಕಾರಿದ್ದಾರೆ. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ನಗರಸಭೆ ಹಾಗೂ ತಾಲೂಕು ಕಚೇರಿ ಸಿಬ್ಬಂದಿಗಳಿಗೆ ಆಯೋಜಿಸಿದ್ದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ನಗರದ ನಾಗರಿಕರಿಗೆ ಈ ಸ್ವತ್ತು ವಿಳಂಬ, ಸ್ವಚ್ಛತೆ, ಈ ಸ್ವತ್ತು ತಿದ್ದುಪಡಿ ಸೇರಿದಂತೆ ಹಲವು ಸಮಸ್ಯೆಗಳ ಬಗ್ಗೆ ನಿತ್ಯ ದೂರು ಬರುತ್ತಿವೆ. ಅಧಿಕಾರಿಗಳು ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಿ ಕೆಲಸ ಮಾಡದಿದ್ದರೆ ಶಾಸಕರನ್ನ ಬೈಯುತ್ತಾರೆ. ಇದೇ ಕೊನೆಯ ವಾರ್ನಿಂಗ್. ನಾನು ಶಾಸಕನಾಗಿ ಭಾಷಣ ಮಾಡಲು ಬಂದಿಲ್ಲ. ನಾನು ಸಾರ್ವಜನಿಕರ ಬಹಿರಂಗ ಸಭೆ ನಡೆಸಿದಾಗ ಸಾರ್ವಜನಿಕರಿಂದ ಮತ್ತೆ ದೂರುಗಳು ಬಂದರೆ ಸರಿಯಾಗಿ ಕೆಲಸ ಮಾಡದ ಅಧಿಕಾರಿಗಳನ್ನ ವರ್ಗಾವಣೆ ಇಲ್ಲವೇ ಅಮಾನತು ಮಾಡಲಾಗುವುದು. ಈ ಸಭೆ ನೋಟಿಸ್ ಅಂತಿಮ ಗಡುವು ಎಂದು ನಗರಸಭೆ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ರೈತರು ಜಮೀನುಗಳ ದಾರಿ ಬಗ್ಗೆ ಸಾಕಷ್ಟು ದೂರುಗಳು ಬರುತ್ತಿದ್ದು, ಕಾನೂನಾತ್ಮಕವಾಗಿ ಅಡ್ಡಿ ಪಡಿಸುವ ಹಾಗೂ ಒತ್ತುವರಿ ಮಾಡುವವರ ವಿರುದ್ಧ ಪೊಲೀಸ್ ಇಲಾಖೆ, ಕಂದಾಯ ಇಲಾಖೆ ಜಂಟಿಯಾಗಿ ರಸ್ತೆ ಒತ್ತುವರಿ ತೆರವುಗೊಳಿಸಿ ಎಂದು ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಕಾಟಪ್ಪನಹಟ್ಟಿ ರಾಜಕಾಲುವೆ ಅಭಿವೃದ್ಧಿ, ರೈಲ್ವೆ ಮೇಲ್ಸೇತುವೆ, ನಗರದಲ್ಲಿ ಸಿಸಿ ಕ್ಯಾಮೆರಾ, ಸಿಗ್ನಲ್ ದುರಸ್ತಿ, ತುರ್ತು ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಸಭೆಯಲ್ಲಿ ನಗರಸಭೆ ಆಡಳಿತಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿ ವೆಂಕಟೇಶ್, ತಹಶೀಲ್ದಾರ್ ರೆಹನ್ ಪಾಷಾ, ನಗರಾಭಿವೃದ್ಧಿ ಯೋಜನಾಧಿಕಾರಿ, ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳು ಹಾಗೂ ನಗರಸಭೆ ಪೌರಾಯುಕ್ತ ಜಗ್ಗಾರೆಡ್ಡಿ ಇತರರು ಹಾಜರಿದ್ದರು.
ನಾವು ಐವತ್ತು ಕೋಟಿನಲ್ಲೇ ಐದು ಕೋಟಿ ನಾನು ಇದು ಕೊಟ್ಟಿದ್ದೀನಿ.
ನಗರಕ್ಕೆ ಕೊಟ್ಟು ಸರ್, ನಗರಕ್ಕೆ ಐದು ಕೋಟಿ ಕೊಟ್ಟು ಸರ್.
ಹಾ ಹಾ
ಅದು ವಿನಯ್, ನಾವು ಮಾಡ್ಕೇಸಿ ಎಲ್ಲಿಟ್ಟಿದ್ದಾರೆ?
ಸರ್, ಅದನ್ನ ಎಸ್ಟಿಮೇಟ್ ಮಾಡಿಬಿಟ್ಟು ಕಳಿಸಿ ಏಳು ಮಕ್ಕಳಿಗೆ ಸರ್.
ಅವ್ರ ಹತ್ರ ಇದೆ, ಅವ್ರು ಕೊಡ್ತಾರೆ ಈಗ. ಓಕೆ, ನೆಕ್ಸ್ಟ್ CHALLAKERE ನಗರದ ಕಾನೂನು ಸುವ್ಯವಸ್ಥೆ ಕಾಪಾಡೋ ದೃಷ್ಟಿಯಿಂದ C C camera ಡಬಲ್ ಮಾಡಿದ್ದೀನಿ.
C C estimate ಮಾಡಿ ಸರ್. ಎಸ್ಟಿಮೇಟ್ ಮಾಡ್ಬಿಟ್ಟು ಫಂಡಿಗೆ ಒಂದು ಕೋಟಿ ಇದೆ.
ಹ್ಮ್ CHALLAKERE ನಗರ ಕೂತ್ಕೊಳ್ಳಿ. CHALLAKERE ನಗರದ ಏನಾಗ್ಬೇಕಿದು ಅಂದಾಜು ಪಟ್ಟಿ ತಯಾರಿಸಿ ತಾಂತ್ರಿಕ ಅವ್ರಿಗೆ ಹೇಳ್ಬಿಟ್ಟು ಮಾಡಿಸ್ಕೊಡ್ಬೇಕಲ್ಲಿ.
ಎಸ್ ಎಸ್
ಅರ್ಥ ಆಯ್ತಾ? ಇಲ್ಲ ಅವ್ರು ಬಂದಿಲ್ಲ, ಫೈಲ್ ಪುಟ್ಟಪ್ ಮಾಡಿಲ್ಲಲ್ಲ.
ಇಲ್ಲ ಸರ್, ಇಲ್ಲ, ನಾವು ಇಲ್ಲ, ನಾನು
ಇವಾಗ ಈತನಿಗೆ ಹೆಂಗ್ ಕಮಿಷನರ್ಗೆ ಹೇಳಿದಲ್ಲ, ಎಕ್ಸಿಕ್ಯೂಟಿವ್ ಇಂಜಿನಿಯರಿಂಗ್ ಸೆಕ್ಷನ್ ನೀವು ಏನಮ್ಮ ಬೇರೆದು
ಸರ್, ನಾನು ಫಾಲೋಅಪ್ ಮಾಡೀನಿ ಸರ್, ನಾನು ಮಾಡ್ತೀನಿ.
ಸರಿ ಓಕೆ ಸರ್.
ನೀವು ನೋಡಿ, ವೀಕ್ಲಿ ಒನ್ಸ್ ಬರ್ರಿ, ಬಂದು ಏನಿದೆ ಹೇಳ್ಬಿಡ್ರಿ, ಈತನಿಗೆ ಹೇಳ್ಕೊಡ್ರಿ.
ಸರ್, ನಾನು ಅವ್ರಿಗೆ ಬಂದು ಹಾಂ ಸರ್.
ಇನ್ನು ಸ್ವಲ್ಪ ದಿವಸ ಹೇಳ್ರಿ, ಆಮೇಲೆ ನೋಡ್ತೀನಿ ನಾನು.